ಜುಲೈ ಇಪ್ಪತ್ತೇಳರಂದು ಬಾಗಲಕೋಟೆಯಲ್ಲಿ the Jamkhandi urban cooperative bank ಲಿಮಿಟೆಡ್ನ ಹದಿನಾಲ್ಕನೇ ಶಾಖೆಯ ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷ ರಾಹುಲ್ ಕಲೂತಿ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಜಮಖಂಡಿ ನಗರದ ಎಪಿಎಂಸಿ ಆವರಣದಲ್ಲಿ ಜಮಖಂಡಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ನ ಸಭಾಭವನದಲ್ಲಿ ಅಧ್ಯಕ್ಷ ರಾಹುಲ್ ಕಲೂತಿ ಹಾಗೂ ನಿರ್ದೇಶಕ ಜಿಎಸ್ ನ್ಯಾಮಗೌಡ ಅವರು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಜುಲೈ ಇಪ್ಪತ್ತೇಳರಂದು ಬೆಳಗ್ಗೆ ಹತ್ತು ಗಂಟೆಗೆ ಬಾಗಲಕೋಟೆಯ ಬಿವಿಎಸ್ ಕಾಂಪ್ಲೆಕ್ಸ್, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಹತ್ತಿರ ವಿದ್ಯಾಗಿರಿಯಲ್ಲಿ ನಮ್ಮ ಬ್ಯಾಂಕಿನ ಹದಿನಾಲ್ಕನೇ ಶಾಖೆಯ ಉದ್ಘಾಟನಾ ಕಾರ್ಯಕ್ರಮ ಜರುಗಲಿದೆ ಅಂತ ತಿಳಿಸಿದರು. ಬ್ಯಾಂಕಿನಲ್ಲಿ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಸಿಗುವಂತಹ ಸವಲತ್ತುಗಳು ಕೂಡ ಸಿಗ್ತವೆ ಮತ್ತು ಎರಡು ತಿಂಗಳುಗಳಲ್ಲಿ ಆರ್ ಬಿ ಐ ಗೈಡ್ಲೈನ್ ಕೂಡ ದೊರಕಲಿದೆ ಅಂತ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ನಿರ್ದೇಶಕರಾದ ಗುರುಲಿಂಗಪ್ಪ ನ್ಯಾಮಗೌಡ, ಫಕೀರ್ ಸಾಬ್ ಬಾಗ್ವಾನ್, ಕಾಡಪ್ಪ ಮಾಳಿ, ವಿರೂಪಾಕ್ಷಯ್ಯ ಕಂಬಿ, ಅಪ್ಪ ಸಾಹೇಬ್ ಶಿಂಧೆ, ದರೆಪ್ಪ ತೈಲಿ, ಬಸವರಾಜ್ ಕಲೂತಿ, ಬಸವರಾಜ್ ಮಠಪತಿ, ಕಿರಣ್ ಪಿಸಾಳ್, ಪ್ರಭುಲಿಂಗ್ ಜನವಾಡ್, ನಂದ್ಯಪ್ಪ ತಳವಾರ್, ವೈಶಾಲಿ ಗೊಂದಿ, ಶೋಭಾ ಅರಕೇರಿ ಅವರು ಉಪಸ್ಥಿತರಿದ್ದರು.
ವಿಶೇಷವಾಗಿ ಅರ್ಬನ್ ಬ್ಯಾಂಕ್ ಸಾಧನೆಗಳು ತಮ್ಮೆಲ್ಲರಿಗೂ ಕೂಡ ಇವತ್ತಿನ ದಿವಸ ನೋಡಲಿಕ್ಕೆ ಕಣ್ಣೆದುರಿಗೆ ಸಿಗ್ತಾ ಇದ್ದದ್ದು. ನಾವು ಹದಿನಾಲ್ಕನೇ ಬ್ರ್ಯಾಂಚನ್ನು ಬಾಗಲಕೋಟೆ ನಗರದಲ್ಲಿ ಇಪ್ಪತ್ತೇಳನೇ ತಾರೀಕು ಉದ್ಘಾಟನೆ ಮಾಡಬೇಕು ಅನ್ನುವಂಥ ಕಾರಣವನ್ನು ಇಟ್ಕೊಂಡು ಮತ್ತು ಈಗಾಗಲೇ ಅದರ ಉದ್ಘಾಟಕರಾಗಿ ಅಜಯ್ ಕುಮಾರ್ ಸರ್ನಾಯ್ಕ್ ಸಾಹೇಬರು ಆಗಮಿಸ್ತಾ ಇದ್ದಾರೆ ಮತ್ತು ಅತಿಥಿಗಳಾಗಿ ಗದ್ದಿಗೌಡ ಸಾಹೇಬರು, ಮೇಟಿ ಸಾಹೇಬರು, ಪಿ ಎಚ್ ಪೂಜಾರ್ ಸಾಹೇಬರು, ಎಸ್ ಆರ್ ಪಾಟೀಲ್ರು, ವೀರಣ್ಣ ಚರಂತಿಮಠ ಅವರು, ಎಸ್ ಜಿ ನಂಜಯ್ಯನಮಠ ಅವರು, ಪ್ರಕಾಶ್ ತಪ್ಶೆಟ್ಟಿ ಅವರು, ಬಸವಪ್ರಭು ಸರ್ನಾಡ್ಗೌಡರು, ಶ್ರೀಮತಿ ಸವಿತಾ ಅಣ್ಣಪ್ಪ ಲೆಂಕನ್ನವರವರು, ಕುಮಾರ್ ಎಳಿಗತ್ತಿಯವರು, ಎಚ್ ವೈ ಗದ್ದನ್ಕೇರಿ, ದಾನಯ್ಯ ಹಿರೇಮಠ್, ಹೀಗೆ ಅನೇಕ ಅತಿಥಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಈ ಒಂದು ಇದರಲ್ಲಿ ವಿಶೇಷ ಏನಂದರೆ, ನಮ್ಮ ಜಿಲ್ಲೆಯಲ್ಲಿ ಕೇಂದ್ರ ಸ್ಥಳದಲ್ಲಿ ನಮ್ಮ ಒಂದು ಬ್ರಾಂಚನ್ನು ನಾವು ತೆಗಿತಾ ಇದ್ದೀವಿ ಮತ್ತು ಅದರ ಉದ್ಘಾಟನೆ ಭಾಳಷ್ಟು ಅದ್ಧೂರಿಯಾಗಿ ನಡಿಬೇಕು ಮತ್ತು ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲಿ ನಾವು ವ್ಯವಹಾರವನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಅದಕ್ಕೆ ಯಾವುದೇ ರೀತಿಯಾದಂಥದ್ದನ್ನು ಕೂಡ ಅಡ್ವರ್ಟೈಸ್ಮೆಂಟಿಗಾಗಲಿ ಮತ್ತೊಂದಕ್ಕಾಗಲಿ ಕಡಿಮೆ ಮಾಡದೆ ಎಲ್ಲದಕ್ಕೂ ಕೂಡ ಅದರದ್ದೇ ಆದಂಥ ಒತ್ತನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹೆಚ್ಚು ಕಡಿಮೆ ಎರಡು ಸಾವಿರ ಜನರನ್ನು ಸೇರಿಸಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಈಗಾಗಲೇ ಎರಡು ಸಾವಿರ ಆಮಂತ್ರಣ ಪತ್ರಿಕೆಗಳನ್ನು ಕೂಡ ಪ್ರಿಂಟ್ ಮಾಡಿಸಿದ್ದೀವಿ. ಅದರ ಡಿಸ್ಟ್ರಿಬ್ಯೂಷನ್ ಕೂಡ ಈಗಾಗಲೇ ಪ್ರಾರಂಭವಾಗಿದೆ. ಮತ್ತು ವಿಶೇಷವಾಗಿ ಸಾಕಷ್ಟು ಕಳೆದ ಒಂದು ಆರೇಳು ತಿಂಗಳಲ್ಲಿ ಹೆಚ್ಚು ಕಡಿಮೆ ಒಂದು ಐದು ಬ್ರಾಂಚ್ಗಳ ಉದ್ಘಾಟನೆ ನೀವೆಲ್ಲರೂ ಕೂಡ ನೋಡಿದ್ದೀರಿ. ಇವತ್ತಿಗೆ ನಿಮ್ಮೆಲ್ಲರಲ್ಲೂ ಕೂಡ ಪ್ರಶ್ನೆ ಇರ್ಬೋದು, ಈ ಬ್ರಾಂಚ್ ಉದ್ಘಾಟನೆಯನ್ನು ಮಾಡ್ಕೋತ ಹೊಂಟಾರ, ಇದರಿಂದ ಯಾವ ರೀತಿಯಾದಂಥ ಲಾಭ ನಮ್ಮ ಅರ್ಬನ್ ಬ್ಯಾಂಕಿಗೆ ಆಗ್ತಾ ಇದೆ?
ಅಂತಕ್ಕಂಥದ್ರ ಕುರಿತಾಗಿ ಹೇಳಬೇಕಂದ್ರೆ, ಹೆಚ್ಚು ಕಡಿಮೆ ಇವತ್ತಿಗೆ ನಮ್ಮ ಬ್ಯಾಂಕಿನಲ್ಲಿ ಆಕ್ಸೆಸ್ ಆಗಿ ನಲವತ್ತೆಂಟು ಕೋಟಿ, ಈಗಾಗಲೇ ನಾವು ಜನರಿಗೆ ಲೋನ್ ಕೊಡಲಿಕ್ಕೆ ಆಕ್ಸೆಸ್ ಆಗಿ ನಲವತ್ತೆಂಟು ಕೋಟಿ ಅಮೌಂಟ್ ಉಳಿದಿದೆ. ಇದೇ ಒಂದು ವರ್ಷದ ಹಿಂದೆ ನಮ್ಮ ಪರಿಸ್ಥಿತಿ ಯಾವ ರೀತಿಯಾಗಿತ್ತಂದ್ರೆ, ಈ ಸೌಹಾರ್ದ ಬ್ಯಾಂಕ್ಗಳ ಕಾಂಪಿಟೇಷನ್ ಒಳಗೆ ಯಾರೂ ಕೂಡ ಅರ್ಬನ್ ಬ್ಯಾಂಕನ್ನ ದಾದ್ ಮಾಡ್ತಾ ಇದ್ದಿದ್ದಿಲ್ಲ. ಅವತ್ತು ನಾವು ವಿವಿಧ ಸ್ಕೀಮ್ಗಳನ್ನು ತೆಗೆದು ಮತ್ತೊಂದು ಮಾಡಿ ಮುಗ್ದೊಂದು ಮಾಡಿ ಹರಸಾಹಸ ಪಟ್ಟು ಡಿಪಾಸಿಟ್ ಕಲೆಕ್ಟ್ ಮಾಡುವಂಥ ಪರಿಸ್ಥಿತಿ ಇತ್ತು. ಆದರೆ ಇವತ್ತು ನಮ್ಮ ಯಾವ ಸಿಬ್ಬಂದಿ ಕೂಡ ಹೊರಗೆ ಹೋಗ್ಲಾರ್ದನೆ, ಯಾವ ಜನರ ಕಡೆನೂ ಹೋಗ್ಲಾರ್ದನೆ ಪ್ರತಿ ತಿಂಗಳು ಹೆಚ್ಚು ಕಡಿಮೆ ಹತ್ತು ಹದಿನೈದು ಕೋಟಿಯಷ್ಟು ಡಿಪಾಸಿಟ್ ತನ್ನಿಂದ ತಾನಾಗೆ ಬರ್ತಾ ಇರ್ತಕ್ಕಂಥದ್ದು. ಈ ಒಂದು ಇಪ್ಪತ್ತೇಳನೇ ತಾರೀಕಿನ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಗಲಕೋಟೆ ಸುತ್ತಮುತ್ತಲಿನ ಭಾಗದ ಜನರು ಆಗಮಿಸಬೇಕಂತ ನಾವು ವಿನಂತಿ ಕೂಡ ಮಾಡ್ಕೋತೀವಿ.